ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ swathi. ಚಿನ್ನದ ಬೆಲೆ ಇವತ್ತು ಎಷ್ಟು ಏರಿಕೆ ಆಗಿದೆ? ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಬೆಲೆ ಇಳಿಕೆ ಆಗಿತ್ತು. ಹಬ್ಬದ ನಂತರ ಎಷ್ಟು ಏರಿಕೆ ಆಗಿದೆ, ಇನ್ನೇನು ಗಣೇಶ ಹಬ್ಬ ಕೂಡ ಬರ್ತಾ ಇರೋದ್ರಿಂದ ಎಷ್ಟು ಮಾರುಕಟ್ಟೆಯಲ್ಲಿ ಎಷ್ಟು ಡಿಫ್ರೆನ್ಸ್ಗಳು ಕಾಣಿಸ್ತಾ ಇದೆ, ನಿನ್ನೆ ಎಷ್ಟಿತ್ತು ಇವತ್ತೆಷ್ಟಿತ್ತು, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ, ನಿನ್ನೆ ಬೆಲೆ, ಇವತ್ತಿನ ಚಿನ್ನದ ಬೆಲೆ, ಬೆಳ್ಳಿ ಬೆಲೆ ಎಷ್ಟಾಗಿದೆ ಮಾರುಕಟ್ಟೆಯಲ್ಲಿ ಅಂತ ಹೇಳಿ ಚೆಕ್ ಮಾಡ್ಕೊಂಡು ಬಂದ್ಬಿಡೋಣ. ಸೊ ಫಸ್ಟ್ ಆಗಿ ನಾವು ನೋಡ್ಕೊಳ್ಳೋಣ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನನ. ಇವತ್ತಿನ ದರ ಆರು ಸಾವಿರದ ಏಳ್ನೂರ ಹದಿನೈದು ರೂಪಾಯಿ ಇದೆ. ನಿನ್ನೆ ಆರ್ ಸಾವಿರದ ಆರ್ನೂರ ತೊಂಬತ್ತ ನಾಲ್ಕು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಅರವತ್ತೇಳು ಸಾವಿರದ ನೂರ ಐವತ್ತು, ನಿನ್ನೆ ಅರವತ್ತಾರು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ. ಸೊ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಲ್ಲಿ ಬೆಲೆ ಏರಿಕೆ ಆಗಿರುವಂತದ್ದು ಟ್ವೆಂಟಿ ಒನ್ ರುಪೀಸ್ ನಿನ್ನೆಗೂ ಇವತ್ತಿಗೂ ಬೆಲೆ ರೈಸ್ ಆಗಿದೆ. ಸೊ ನಿನ್ನೆಗೂ ಮೊನ್ನೆಗೂ ಒಂದು ರೂಪಾಯಿ ಏರಿಕೆ ಆಗಿತ್ತು, ಬಟ್ ಇವತ್ತು ಇಪ್ಪತ್ತ ಒಂದು ರೂಪಾಯಿ ಬೆಲೆ ಏರಿಕೆ ಆಗಿರುವಂತದ್ದು. ಇದು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಲ್ಲಿ. ಮುಂದಿನ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನನ ನಾವು ನೋಡೋದಾದ್ರೆ ಇವತ್ತಿನ ಬೆಲೆ ಏಳು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಇದೆ. ನಿನ್ನೆ ಏಳು ಸಾವಿರದ ಮುನ್ನೂರ ಮೂರು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ಮೂರು ಸಾವಿರದ ಇನ್ನೂರ ಐವತ್ತು, ನಿನ್ನೆ ಎಪ್ಪತ್ಮೂರು ಸಾವಿರದ ಮೂವತ್ತು ರೂಪಾಯಿ ಇತ್ತು. ಸೊ ಅಲ್ಲಿಗೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲೂ ನಿಮ್ಗೆ ಬರೋಬ್ಬರಿ ಇಪ್ಪತ್ತ ಎರಡು ರೂಪಾಯಿ ಬೆಲೆ ಏರಿಕೆ ಆಗಿರುವಂತದ್ದು. ಸೊ ನಿಮ್ಗೆ ಇವಾಗ ಟ್ವೆಂಟಿ ಟೂ ಕ್ಯಾರೆಟ್ ಅಲ್ಲಿ ಟ್ವೆಂಟಿ ಒನ್ ರುಪೀಸ್ ಜಾಸ್ತಿ ಆಗಿದೆ, ಟ್ವೆಂಟಿ ಫೋರ್ ಕ್ಯಾರೆಟ್ ಅಲ್ಲಿ ಟ್ವೆಂಟಿ ಟೂ ರುಪೀಸ್ ಜಾಸ್ತಿ ಆಗಿದೆ. ಮುಂದಿಂದು ಹದಿನೆಂಟು ಕ್ಯಾರೆಟ್ ಚಿನ್ನನ ನೋಡೋದಾದ್ರೆ ಇವತ್ತಿನ ಬೆಲೆ ಒಂದು ಗ್ರಾಮ್ಗೆ ಐದು ಸಾವಿರದ ನಾನೂರ ತೊಂಬತ್ತ ನಾಲ್ಕು ರೂಪಾಯಿ ಇದೆ. ನಿನ್ನೆ ಐದು ಸಾವಿರದ ನಾನೂರ ಎಪ್ಪತ್ತ ಏಳು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಐವತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತು, ನಿನ್ನೆ ಐವತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ. ಅಲ್ಲಿಗೆ ಹದಿನೆಂಟು ಕ್ಯಾರೆಟ್ ಚಿನ್ನ ನಿಮ್ಗೆ ಹದಿನೇಳು ರೂಪಾಯಿ ಬೆಲೆ ಏರಿಕೆ ಆಗಿರುವಂತದ್ದು ಮಾರುಕಟ್ಟೆಯಲ್ಲಿ. ಸೊ ಇವತ್ತು ಚಿನ್ನದ ಬೆಲೆ ಏರಿಕೆ ಆಗಿದೆ. ನಿನ್ನೆಗೂ ಮೊನ್ನೆಗೂ ಕಂಪೇರ್ ಮಾಡಿದ್ರೆ ಇವತ್ತು ಬರೋಬ್ಬರಿ ಇಪ್ಪತ್ತೆರಡು ರೂಪಾಯಿ ಹೈಯೆಸ್ಟ್ ರೇಟ್ ಅಲ್ಲಿ ಇವತ್ತು ನಮ್ಗೆ ಬೆಲೆ ಏರಿಕೆ ಆಗಿರುವಂತದ್ದು. ಹಾಗೇನೆ ಬೆಳ್ಳಿಯ ದರನ ನೋಡೋದಾದ್ರೆ ಒಂದು ಗ್ರಾಮ್ಗೆ ಇವಾಗ ರೌಂಡ್ ಆಫ್ ಆಯ್ತು, ಎಂಬತ್ತ ಐದು ರೂಪಾಯಿ ಆಗಿದೆ. ಸೊ ಮೊನ್ನೆಯಿಂದನೂ ಎಂಬತ್ ಮೂರು ಪಾಯಿಂಟ್ ಹತ್ತು ಪೈಸಾ ಇಪ್ಪತ್ತು ಪೈಸಾ ಅಲ್ಲಿ ಓಡ್ತಿತ್ತು. ನಿನ್ನೆ ಸಹ ಎಂಬತ್ ಮೂರು ಪಾಯಿಂಟ್ ನಲ್ವತ್ತು ಪೈಸಾ ಅಲ್ಲಿ ಓಡ್ತಿತ್ತು. ಇವತ್ತು ರೌಂಡ್ ಆಫ್ ಆಗೋಗಿ ಒಂದು ರೂಪಾಯಿ ಜಾಸ್ತಿ ಆಗಿ ಎಂಬತ್ತ ಐದು ರೂಪಾಯಿ ಸಿಲ್ವರ್ ದರ ಆಗಿರುವಂತದ್ದು. ಹಾಗೇನೆ ಕೆಜಿಗೆ ಎಂಬತ್ತೈದು ಸಾವಿರ ರೂಪಾಯಿ ಇವತ್ತು ಬೆಳ್ಳಿಯ ದರ ಆಗಿರುವಂತದ್ದು. ಸೊ ಸತತವಾಗಿ ಚಿನ್ನ ಹಾಗೂ ಬೆಳ್ಳಿಯ ದರ ಇಂದು ಏರಿಕೆ ಕಂಡಿದೆ. ಲಾಸ್ಟ್ ಒಂದು ವಾರದಿಂದ ನಿಮ್ಗೆ ಕಮ್ಮಿ ಆಗಿತ್ತು, ಇವಾಗ ಸಡನ್ ಆಗಿ ರೇಸ್ ಕೂಡ ಆಗಿರುವಂತದ್ದು. ಸೊ ಇದು ನಾನು ಕಂಪ್ಲೀಟ್ ಆಗಿ ನಿಮ್ಗೆ ಮಾರುಕಟ್ಟೆಯಲ್ಲಿ ಎಷ್ಟಿದೆ ಅಂತ ಹೇಳ್ತಾ ಇರುವಂತದ್ದು. ಸೊ ವೇಸ್ಟೇಜ್ ಆಗಿರ್ಬೋದು, ಜಿ ಎಸ್ ಟಿ ಆಗಿರ್ಬೋದು, ಅಥವಾ ಮೇಕಿಂಗ್ ಚಾರ್ಜು, ಇದು ಯಾವ್ದನ್ನು ಇನ್ಕ್ಲೂಡ್ ಆಗಿರೋದಿಲ್ಲ. ಜಸ್ಟ್ ಮಾರ್ಕೆಟ್ ಅಲ್ಲಿ ಇವತ್ತು ಎಷ್ಟು ವ್ಯಾಲ್ಯೂ ಇದೆ ಅಂತ ಹೇಳಿ ನಿಮ್ಗೆ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇರೋದು. ಸೊ ಪ್ರತಿನಿತ್ಯ ನಿಮ್ಗೆ ಗೋಲ್ಡ್ ಮತ್ತೆ ಸಿಲ್ವರಿನ ಬೆಲೆ ಎಷ್ಟಾಗಿದೆ ಅಂತ ಹೇಳಿ ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀನಿ. ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿದ್ರೆ ನೋಟಿಫಿಕೇಶನ್ ಸಹ ಸಿಗ್ತಾ ಇರುತ್ತೆ. ಎವ್ರಿ ಡೇ ಮಧ್ಯಾಹ್ನ ಒಂದು ಗಂಟೆಗೆ ಚಿನ್ನದ ಬೆಲೆಯ ಬಗ್ಗೆ ನಿಮ್ಗೆ ವಿಡಿಯೋಸ್ ನನ್ನ ಚಾನಲ್ ಅಲ್ಲಿ ಸಿಗ್ತಾ ಹೋಗುತ್ತೆ. ನಿಮ್ಗೆಲ್ಲರಿಗೂ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.